ಇಯರ್ಸ್ ಮಾಡ್ತಾ ಮೂರ್ ವರ್ಷದಿಂದ ಏನಮ್ಮ ಮಾಡ್ತಿದ್ರಿ ಎಲ್ಲಿ ನಿಮ್ ಕಮಿಷನರ್ ಊಯ ವಿಚಿದಿ ರಾಮದುರ್ಗ ಎಸ್ ಪಿ ಬೆಳಗಾವಿ ಯಾರು ಜವಾಬ್ದಾರಿ ತಾನೆ ಬೆಳಗಾವಿ ಕೆಳಗಡೆ ಕಳ್ಸೋಣ ಹಿಂದ್ಗಡೆ ಬಿಲ್ಡಿಂಗ್ ಅಲ್ಲಿ ವಿಧಾನಸೌಧದಲ್ಲಿ ಹೋಮ್ ಸೆಕ್ರೆಟರಿ ಇದಾರೆ ನೋಡಿ ಎಷ್ಟು ಚೆನ್ನಾಗಿ ನಿಮ್ದು ಎಲ್ಲ ನಡೀತಾ ಇದೆ ಆಡಳಿತ ಮೂರು ವರ್ಷ ಆಯ್ತಂತೆ ಚರ್ಚ್ ಇಟ್ಟೆ ಹಾಕಿಲ್ಲ ಅಂತ ದೇವ್ರ ದರ್ಶನ ಮಾಡಿದ್ರು ಬೆಳಗ್ಗೆ ನಮ್ ಕೋರ್ಟ್ ಬರಕ್ ಮುಂಚೆ ನಾಕ್ ಸತಿ ದರ್ಶನ ಮಾಡ್ಬೇಕಲ್ಲ ನೀವು ಈಗ ಹೇಳಿದ್ದಾರೆ ಅಲ್ಲಮ್ಮ ರಾಮ ದುರ್ಗದಲ್ಲಿ ಇದು ಕ್ರೈಮ್ ಈಸ್ ಆಫ್ ದಿ ಇಯರ್ ಟ್ವೆಂಟಿ ಟ್ವೆಂಟಿ ಇಟ್ ಈಸ್ ನೌ ಫೋರ್ ಇಯರ್ ಎಸ್ ಪಿ ಬೆಳಗಾವಿ ಇಸ್ ಲೈನ್ ವಾಟ್ ಫೋರ್ ಇಯರ್ಸ್ ಇಂದ ಎಫ್ಐಆರ್ ಇದೆ ಚಾರ್ಜ್ ಶೀಟ್ ಇಲ್ಲ ಅಂದ್ರೆ ಕ್ರೈಮ್ ಮೀಟಿಂಗ್ ಹನ್ನೆರಡು ಸತಿ ಆಗಿರುತ್ತೆ

ಅದೇನ್ ನಮ್ಗ ಗೊತ್ತಲ್ಲ ದಿನ ಬೆಳಗ್ಗೆ ಆದ್ರೆ ಏನೂ ಸಿಕ್ಕಿಲ್ಲ ಅಂತ ಇದ್ರೊಳಗೆ ಹಂಗೆ ಇಟ್ಬಿಟ್ಟು ಕೂತ್ ಬಿಡಿದಾನೆ ಬೇಲ್ ತಗೊಂಡ ಆಮೇಲೆ ಅಷ್ಟೇ ಅವನು ಮರ್ತಾ ಇವನು ಮರ್ತಾ ಕಂಪ್ಲೇಂಟ್ ಹೋಗಲ್ಲ ಅಕ್ಯೂಸ್ಟ್ ಹೋಗಲ್ಲ ಅವನೇ ಯಾಕೆ ಚಾರ್ಜ್ ಶೀಟ್ ಶ್ರೀ ವ್ಯಾಸ್ ದೇಸಾಯಿ ರೆಪ್ರೆಸೆಂಟಿಂಗ್ ಜಗದೀಶ್ ಪಾಟೀಲ್ ಸಬ್ಮಿಟ್ ದಟ್ ಟಿಲ್ ಟುಡೇ ಚಾರ್ಜ್ ಶೀಟ್ ಇಸ್ ನಾಟ್ ಫೈಲ್ಡ್ ನೋ ಮೆಟ್ರಲ್ ಆನ್ ರೆಕಾರ್ಡ್ ಟು ಫೈಲ್ ಚಾರ್ಜ್ ಶೀಟ್ ದೇರ್ ಫೋರ್ ದಿ ಎಫ್

ಅದನ್ನ ಕಾಪಿ ಹೇಳಿ ನಾನೇ ಮಾಡಿದಿನಲ್ಲ ಬೇಕಾದಷ್ಟು ಅಂಗಡಿ ಷ್ಟು ನೀವ ಹೌದ್ರಿ ನೋಡ್ರಿ ಏನು ನೀವು ಅಂಗಡಿ ಅವರ ಸೇಲ್ಸ್ ರೆಪ್ರೆಸೆಂಟೇಟಿವ್ ರಿಟೇಲ್ ಔಟ್ಲೆಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಡಿಸ್ಟ್ರಿಕ್ಸಿಚೂರ್ ಸಿಕ್ಸ್ ನೀವು ಮಾಡ್ಕೊಂಡು ಯಾಕೆ ರೀ ನೋಟಿಸ್ ಪರ್ದಿ ರೆಸ್ ಆಯ್ತು ನಿಮಿಷ ಒಂದೊಂದೇ ಹೇಳ್ಬಿಡೋಣ ಬಿಡಿ सीरियल नंबर 1 एचसीजीपी एक्सेप्ट्स द नोटिस फाइल ऑब्जेक्शन सिक्स टाइम्स टू फाइल ऑब्जेक्शन 276 सीरियल नंबर 2 लक्ष्मीकांत के एचसीजीपी एक्सेप्ट्स द नोटिस इशू इमरजेंसी नोटिस टू सेकंड रिस्पोंड 47 करियापा एचसीजीपी एक्सेप्ट्स द नोटिस सिक्स टाइम टू फाइल ऑब्जेक्शन 276 276 4 सीरियल नंबर 4 और 8 5 राजशेखर सीरियल नंबर 5 राजशेखर आरवी आ हेलरी एलिक बंतो ट्रायल ಫೈಲ್ ಎಲ್ಲ ತುಂಬ ಚಾರ್ಜ್ ಆಗಿದೆ ಹಾ ಪ್ರಾಪರ್ಟಿ ಅಂತ ಚಾರ್ಜ್ ಶೀಟ್ ಹೆಂಗ್ ಮಾಡ ಚಾರ್ಜ್ ಹೆಂಗ್ ಫೈಲ್ ಮಾಡೋ ಪ್ರಾಪರ್ಟಿ ಇಲ್ದಲ್ನೆ ಎಲ್ಲ ನಾವ್ ಹೇಳ್ಕೊಡ್ಬೇಕು ಅಂತ ಅದ್ರ ಬದಲು ನಾನೇ ಬಂದಲ್ಲಿ ಅರ್ಧ ಗಂಟೆ ಕೂತ್ಕೊಂಡು ಟ್ರಯಲ್ ನಡ್ಸ್ಬಿಟ್ಟು ಇಲ್ಲಿ ಬಂದ್ ವಾಪಸ್ ಕುಟ್ಕೊಳ್ಳೋದು ಒಳ್ಳೇದು ಅನ್ಸುತ್ತೆ ಚಾರ್ಜ್ ಫ್ರೇಮ್ ಮಾಡಿದ್ದಾರೆ ಸಮಿ ಕಾಲ್ಪರ್ ಪ್ರಾಪರ್ಟಿ ಅಂತ ಮಾಡಿದ್ದಾರೆ ಏನ್ರಿ ಇವ್ರೆ ವಾಟ್ ಈಸ್ ಹ್ಯಾಪನಿಂಗ್ ಇನ್ ಯುವರ್ ರೆಜೀಮ್ ಪ್ರಾಪರ್ಟಿ ಇಲ್ದಲ್ಲೇ ಚಾರ್ಜಿಂಗ್ ಫ್ರೇಮ್ ಮಾಡಿದ್ರು ಇವಾಗ ಕಾಲ್ಫರ್ ಪ್ರಾಪರ್ಟೀಸ್ ಅಂತೆ ನೋಡ್ರಿ ನಿಮ್ಮ ಅವ್ರಿಗೆ ಯಾರಿಗೂ ಇದು ಕ್ರಿಮಿನಲ್ ಪ್ರಾಕ್ಟೀಸ್ ಯಾರಿಗೂ ಗೊತ್ತಿಲ್ಲ ಅಲಾಂಗ್ ವಿತ್ ದಿ ಚಾರ್ಜ್ ಶೀಟ್ ಪ್ರಾಪರ್ಟಿ ತಗೊಂಬಂದ್ ಕೊಡ್ಬೇಕು ಆಮೇಲೆ ಟ್ರಯಲ್ ನಡೆದಾಗ ತಗೊಂಬರೋದಲ್ಲ ಎಷ್ಟೋ ಪ್ರಕರಣಗಳಲ್ಲಿ ಪ್ರಾಪರ್ಟಿನ ಗಮನಕ್ಕೆ ವಹಿಸಿ ಚಾರ್ಜ್ ಫ್ರೇಮ್ ಮಾಡಬೇಕಾಗುತ್ತೆ ಅರ್ಥ ಆಯ್ತಲ್ಲ ಚಾರ್ಜ್ ಫ್ರೇಮ್ ಮಾಡ್ಬಿಟ್ಟು ಆಮೇಲಿಂದ ಪ್ರಾಪರ್ಟಿ ತಗೊಂಬ ಅನ್ನೋದಲ್ಲ ನಾ ಹೇಳಿದ್ ನಿಮ್ಗೆ ಅರ್ಥ ಆಯ್ತಲ್ಲ ಇದೆಲ್ಲ ತಪ್ಪು ಈಗ ಟ್ರಯಲ್ ಎಕ್ಸ್ಪಿಡೇಟ್ ಮಾಡ್ತೀರಾ ಬೇಲ್ ಟೈಮ್ ಅಲ್ಲ ರೀ ನಾನ್ ಗಲಾಟೆ ಚಾರ್ಜ್ ಫ್ರೇಮ್ ಮಾಡಿದ್ರಿ ಮೂರು ವರ್ಷದ ಹಳೆ ಕೇಸ್ ನಲ್ಲಿ ನೀವು ಕೋಆಪರೇಟ್ ಮಾಡಲ್ಲ ಕೇಳಿದ್ರೆ ನನ್ನೆಲ್ಲ ಬಂದೋಬಸ್ತ್ ಇದೆ ನಾನು ಆರೋಪಿ ಕರ್ಕೊಂಡ್ಬರಕಾಗಲ್ಲ ಅಂತ ಹೇಳ್ತಾನಂತವನು ಅಲ್ಲಿಂದ ಜೈಲಿಂದ ಇಲ್ಲಿ ಅಂತ ಅಂತವ್ ಯಾಕೆ ಇಟ್ಕೋತೀರಾ ನೀವು ಕೊಟ್ಬಿಟ್ಟು ಬಿಸಾಕ್ ಬೇಡ ಬಿಡಿ ಬೈಲು ಅದನ್ನೆಲ್ಲ ಬರೀತೀನಿ ನಾನು ಹಂಗೆ ಕೊಡೋದಿಲ್ಲ ಬೇಲು ಸ್ಟೇಟ್ ಮೆಷಿನರಿ ಆಸ್ ಫೈಲ್ಡ್ ಇನ್ ಪ್ರೊಡ್ಯೂಸಿಂಗ್ ವ್ಯಾಲ್ಯೂಬಲ್ ರೈಟ್ ಲಾಸ್ಟ್ ಓನ್ಲಿ ಇನ್ ಗಿವಿಂಗ್ ದಿ ಬಂದೋಬಸ್ತ್ ದಿ ಪೊಲಿಟೀಶಿಯನ್ ಅಂತ ಬರ್ದಾಕ್ತೀನಿ ಅಲ್ಲಿ ಡಿ ಯಾಕೆ ಕರ್ಕೋತೀರಾ ನಿಮ್ ಸಿವಿಲ್ ಪೊಲೀಸ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಲ್ಲಿರೋದೇ ನಾಲ್ಕು ಜನ ಪ್ರೊಸೆಷನ್ ಅಲ್ಲಿ ನಾಲ್ಕ್ ಜನ ಗೆ ಎರಡು ವ್ಯಾನು ಹಿಂದ್ಗಡೆ ನಾಲ್ಕೇ ಜನ ಇರೋದು ಅವ್ರಿಗೆ ಧಿಕ್ಕಾರ ಇವ್ರಿಗೆ ಧಿಕ್ಕಾರ ಅಂತ ನಾಲ್ಕು ಜನ ಕಾಯಕ್ಕೆ ಎರಡು ವ್ಯಾನು ಅಲ್ಲಿ ಆರೋಪಿಯನ್ನ ಕರ್ಕೊಂಬಾ ಅಂತಂದ್ರೆ ನಿಮ್ ಬಂದೋಬಸ್ತಗ್ ಹೋಗಿದ್ದಾರೆ ಅಂತ ಹೇಳ್ತೀರಿ ಯಾವತ್ತಿಗೆ ಇದೆ ರಾಜಶೇಖರ ಟ್ವೆಂಟಿ ಸೆವೆನ್ ನೋಡಿ ಟ್ವೆಂಟಿ ಸೆವೆಂತ್ ಟ್ರಯಲ್ ಕಮೆಂಟ್ಸ್ ಆಗಿಲ್ಲ ಅಂತಂದ್ರೆ ಬರೀರಿ ಹೇಳ್ತೀನಿ ಒಂದ್ ನಾನ್ ಡೈರೆಕ್ಷನ್ ಕೊಡ್ತೀನಿ ಸುಮ್ನೆ ರೀ ನೀವ್ಯಾಕೆ ಎ ಟೆನ್ ಗೆ ಸಬ್ಸಿಕ್ವೆಂಟ್ಲಿ ಬೇಲ್ ಆಗಿದೆ ಒಳ್ಳೆ ತಮಾಷೆ ಆಯ್ತಲ್ಲ ಅವನ್ ಮೇಲೆ ಏನಿತ್ತು ಕನೆಕ್ಷನ್ ಅವನು ಇದು ಒನ್ ಆಫ್ ದಿ ಅಸಾಲ್ಟ್ ಮಾಡಿರೋ ಅವ್ರು ಯಾತ್ರೆ ನೋಡದ್ನಂತ ಚಾಪರ್ ನೀವು ನಾವು ಸುಮ್ಮನೆ ನಿಂತಿರೋದು ಅಷ್ಟೇ ಸರ್ ಅಂದ್ರೆ ಚಾಪಡಿ ತಂದು ನೋಡೋಣ ಅಂತ ಅಷ್ಟೇ ಬಾರಲ್ಲಿ ಕಸ್ಟಮರ್ ತರ ಅಲ್ಲಪ್ಪ ದಿನ ಬೆಳಗಾದ್ರೆ ಟಿವಿ ಅವರೇ ಹೇಳ್ತಾ ಇದಾರೆ ಯಾರ್ಯಾರು ಏನೇನ್ ಮಾಡಿದ್ರು ಅಂತ ದೇ ಆರ್ ಬೆಟರ್ ಇನ್ಫಾರ್ಮ್ ದ್ಯಾನ್ ಆಲ್ ಆಫ್ ಯು ಅಲ್ಲಿ ಕಸ್ಟಮರ್ ತರ ನಾನು ನಿಂತಿದ್ದೀನಿ ಅಷ್ಟೇ ಸರ್ ನಂದು ಏನು ರೋಲ್ ಇಲ್ಲ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಇವನು ಸಿಸಿ ಟಿವಿ ಫೋಟೋಸ್ ಎಲ್ಲ ಅದನ್ನ ಕಾಪಿ ಕೊಡಿ ಕಾಪಿ ಕೊಡಿ ಲ್ಯಾಂಡ್ ಕೌನ್ಸಿಲ್ ಫಾರ್ ದಿ ಪೆಟಿಷನರ್ ಫೈಲ್ಸ್ ಮೆಮೋ ವಿತ್ ಕಾಪಿ ಆಫ್ ದಿ ಆರ್ಡರ್ ಪಾಸ್ಟ್ by the coordinate bench in respect of accused number 10, taken on record. copy is also furnished to the Council for learned, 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 learned hgp first step. in the meantime, it is reported that charge has been framed first up, Next para. taking note of the fact that the matter is not expedited, a trial has not expedited in respect of a crime that is said to have occurred on 28-8-2021, where the charge is under section 302 ipc comma, at least till the material witnesses are examined comma, the successive bail request of the petitioner cannot be considered even on the ground of parity. First, accordingly, the trial judge is directed to expedite the trial. First, see, R. Ra v. Ra Ra Rajsekar at this stage submits that uh, trial court has called for the property. First, it is the duty of the prosecution to produce the material objects which are subject matter of the sessions trial, forthwith, forthwith and see to it that the and, uh, and ensure and ensure that the trial commences on 27th of June 2024 release this matter on 4th 7th